ನಮಸ್ಕಾರ, ಇವತ್ತಿನ ನಮ್ಮ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾವು ಕೇವಲ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡೋಲ್ಲ, ಬದಲಿಗೆ ಒಂದು ಇಡೀ ಸಾಂಸ್ಕೃತಿಕ ಪರಂಪರೆಯನ್ನೇ ಕಟ್ಟಿದ ಮಹಾನ್ ಚೇತನದ ಬಗ್ಗೆ ತಿಳಿದುಕೊಳ್ಳೋಣ. ಅವರೇ ಸಾಂಸ್ಕೃತಿಕ ಶಿಲ್ಪಿ ವ್ಯಾಸರಾಯರು. ಸರಿ, ಬನ್ನಿ ಒಂದು ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಕರ್ನಾಟಕ ಸಂಗೀತ ಪಿತಾಮಹ ಅಂತ ನಾವೆಲ್ಲರೂ ಕರಿತೀವಲ್ಲ, ಅವರಿಗೆ ಗುರು ಯಾರಾಗಿದ್ರು ಅಂತ ಗೊತ್ತಾ? ಅಷ್ಟೇ ಅಲ್ಲ, ದಾಸ ಸಾಹಿತ್ಯದ ಇನ್ನೊಬ್ಬ ದಿಗ್ಗಜರಿಗೂ ಇವರೇ ಗುರು. ಯಾರಿವರು? ಹೌದು, ನಿಮ್ಮ ಊಹೆ ಸರಿ. ನಾವು ಮಾತಾಡ್ತಿರೋದು ಪುರಂದರದಾಸರು ಮತ್ತು ಕನಕದಾಸರ ಬಗ್ಗೆ. ಇವರಿಬ್ಬರೂ ಭಕ್ತಿ ಚಳುವಳಿಯ ಮಹಾನ್ ದಿಗ್ಗಜರು. ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಇವರ ಹೆಸರು ಅಜರಾಮರ. ಆದ್ರೆ ಇಂಥ ಮಹಾನ್ ಪ್ರತಿಭೆಗಳ ಹಿಂದೆ ಒಬ್ಬ ಮಾಸ್ಟರ್ ಗೈಡ್ ಇದ್ರು. ಅವರಿಗೆ ದಾರಿ ತೋರಿದ, ಅವರನ್ನ ರೂಪಿಸಿದ ಒಂದು ಮಹಾನ್ ಶಕ್ತಿ. ಇವರು ಬರೀ ರಾಜಕೀಯದ ಕಿಂಗ್ ಮೇಕರ್ ಅಷ್ಟೇ ಅಲ್ಲ, ಇಡೀ ಸಂಸ್ಕೃತಿಯ ಕಿಂಗ್ ಮೇಕರ್ ಆಗಿದ್ರು. ಎಸ್, ಆ ಗುರು ಬೇರೆ ಯಾರೂ ಅಲ್ಲ, ಅವರೇ ಶ್ರೀ ವ್ಯಾಸರಾಯರು, ವಿಜಯನಗರ ಸಾಮ್ರಾಜ್ಯದ ರಾಜಗುರು. ಬನ್ನಿ, ಇವರ ಬಗ್ಗೆ ಇನ್ನಷ್ಟು ಆಳವಾಗಿ ತಿಳಿದುಕೊಳ್ಳೋಣ. ನೀವೇನಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಿದ್ರೆ ವ್ಯಾಸರಾಯರ ಬಗ್ಗೆ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಇವರನ್ನ ವ್ಯಾಸತೀರ್ಥರು ಅಂತಾನೂ ಕರೀತಾರೆ. ಇವರು ವಿಜಯನಗರ ಸಾಮ್ರಾಜ್ಯದ ಒಬ್ಬ ಪ್ರಮುಖ ತತ್ವಜ್ಞಾನಿ, ಮಹಾನ್ ಸಂತ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಗೌರವಾನ್ವಿತ ರಾಜಗುರುವಾಗಿದ್ರು. ಸರಿ, ಇವರ ಪ್ರಭಾವದ ಕಾಲಘಟ್ಟವನ್ನು ಒಮ್ಮೆ ನೋಡೋಣ. ಹದಿನೈದನೇ ಶತಮಾನದಲ್ಲಿ ಇವರು ದ್ವೈತ ಫಿಲಾಸಫಿಯ ಒಬ್ಬ ಪ್ರಮುಖ ಪ್ರತಿಪಾದಕರಾಗಿ ಗುರುತಿಸ್ಕೋತಾರೆ. ಆಮೇಲೆ ಹದಿನೈದನೇ ಶತಮಾನದ ಕೊನೆಯಲ್ಲಿ ಸಾಳುವ ನರಸಿಂಹ ದೇವರಾಯರ ರಾಜಗುರುವಾಗ್ತಾರೆ. ಇದಾದ ಮೇಲೆ ಹದಿನಾರನೇ ಶತಮಾನದ ಆರಂಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ಶ್ರೀಕೃಷ್ಣ ದೇವರಾಯರ ಆಪ್ತ ರಾಜಗುರು ಕೂಡ ಆಗ್ತಾರೆ. ಇದೆಲ್ಲದರ ಜೊತೆಗೆ ದಾಸ ಸಾಹಿತ್ಯದ ದೊಡ್ಡ ದೊಡ್ಡ ಹೆಸರುಗಳಿಗೆ ಇವರೇ ಮೆಂಟರ್ ಆಗಿದ್ರು. ನೋಡಿ, ಇದೊಂದು ಬಹಳ ಮುಖ್ಯವಾದ ಪಾಯಿಂಟ್. ವ್ಯಾಸರಾಯರು ಒಬ್ಬ ರಾಜನಿಗೆ ಮಾತ್ರ ರಾಜಗುರು ಆಗಿರಲಿಲ್ಲ. ಮೊದಲು ಸಾಳುವ ನರಸಿಂಹದೇವರಾಯ, ನಂತರ ಪ್ರಖ್ಯಾತ ಶ್ರೀಕೃಷ್ಣದೇವರಾಯ, ಹೀಗೆ ಇಬ್ಬರು ದೊಡ್ಡ ಚಕ್ರವರ್ತಿಗಳಿಗೆ ಇವರು ರಾಜಗುರು ಆಗಿದ್ರು. ಇದ್ರಿಂದ ಅವರ ರಾಜಕೀಯ ಪ್ರಭಾವ ಎಷ್ಟಿತ್ತು ಅಂತ ನೀವೇ ಊಹಿಸ್ಬೋದು. ರಾಜಕೀಯವನ್ನು ಬಿಟ್ಟು ನೋಡಿದ್ರೆ ವ್ಯಾಸರಾಯರು ದ್ವೈತ ಸಿದ್ಧಾಂತದ ಒಂದು ದೊಡ್ಡ ಆಧಾರಸ್ತಂಭ. ಏನಿದು ದ್ವೈತ ಸಿದ್ಧಾಂತ ಅಂದ್ರೆ? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ದೇವರು ಮತ್ತು ಆತ್ಮ ಎರಡೂ ಬೇರೆ ಬೇರೆ ಅನ್ನುವ ಫಿಲಾಸಫಿ. ಇದು ಹಿಂದೂ ತತ್ವಶಾಸ್ತ್ರದ ಒಂದು ಮೇಜರ್ ಸ್ಕೂಲ್ ಆಫ್ ಥಾಟ್. ವ್ಯಾಸರಾಯರ ಇಂಟೆಲೆಕ್ಚುಯಲ್ ಪವರ್ನ ಸೀಕ್ರೆಟ್ ಇದೇ ಆಗಿತ್ತು. ಹಾಗಾದ್ರೆ ವ್ಯಾಸರಾಯರ ಪ್ರಭಾವ ಒಬ್ಬ ವ್ಯಕ್ತಿಯ ಜೀವನವನ್ನೇ ಹೇಗೆ ಬದಲಾಯಿಸ್ತು ಅನ್ನೋ ಒಂದು ಅದ್ಭುತ ಕಥೆ ಇದೆ, ಕೇಳೋಣ ಬನ್ನಿ. ಒಬ್ಬ ವ್ಯಾಪಾರಿ ಸಂತನಾಗಿ ಬದಲಾದ ಕಥೆ ಇದು. ಅವರ ಹೆಸರು ಶ್ರೀನಿವಾಸ ನಾಯಕ.
ಈ ಟ್ರಾನ್ಸ್ಫಾರ್ಮೇಷನ್ ನೋಡಿ. ವ್ಯಾಸರಾಯರನ್ನು ಭೇಟಿ ಮಾಡೋಕೆ ಮುಂಚೆ ಇವರ ಹೆಸರು ಶ್ರೀನಿವಾಸ ನಾಯಕ, ಒಬ್ಬ ದೊಡ್ಡ ಶ್ರೀಮಂತ ವ್ಯಾಪಾರಿ. ಅವರ ಫೋಕಸ್ ಎಲ್ಲ ಇದ್ದಿದ್ದು ಬರೀ ದುಡ್ಡು, ಸಂಪತ್ತು. ಆದ್ರೆ ವ್ಯಾಸರಾಯರ ಗೈಡೆನ್ಸ್ ಸಿಕ್ಕಿದ್ಮೇಲೆ ಅವರೇ ಪುರಂದರದಾಸರು, ಭಕ್ತಿ ಮತ್ತು ಸಂಗೀತಕ್ಕಾಗಿಯೇ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ಟ ಸಂತ ಮತ್ತು ವಾಗ್ಗೇಯಕಾರ.
ಅಂದ್ರೆ ಈ ಇಡೀ ಬದಲಾವಣೆಗೆ ಕಾರಣವಾಗಿದ್ದು ವ್ಯಾಸರಾಯರ ಮಾರ್ಗದರ್ಶನ. ಶ್ರೀನಿವಾಸ ನಾಯಕರಿಗೆ ತಮ್ಮ ಸಂಪತ್ತನ್ನೆಲ್ಲ ಬಿಟ್ಟು ಆಧ್ಯಾತ್ಮಿಕ ದಾರಿಯಲ್ಲಿ ನಡೆಯೋಕೆ ಸ್ಫೂರ್ತಿ ಕೊಟ್ಟಿದ್ದೇ ವ್ಯಾಸರಾಯರು.
ಈ ಟ್ರಾನ್ಸ್ಫಾರ್ಮೇಷನ್ ಕಂಪ್ಲೀಟ್ ಆಗಿದ್ರ ಸಂಕೇತವೇ ಪುರಂದರ ವಿಠಲ ಅನ್ನೋ ಅಂಕಿತನಾಮ. ಶ್ರೀನಿವಾಸ ನಾಯಕರು ಪುರಂದರದಾಸರಾದ ಮೇಲೆ ತಮ್ಮ ಎಲ್ಲಾ ಹಾಡುಗಳನ್ನ ಇದೇ ಹೆಸರಿನಲ್ಲಿ ಬರೆದ್ರು. ಇದು ಅವರ ಹೊಸ ಸ್ಪಿರಿಚುವಲ್ ಐಡೆಂಟಿಟಿ ಆಯಿತು.
ಓಕೆ, ಒಬ್ಬ ವ್ಯಕ್ತಿಯ ಬದಲಾವಣೆ ಇಷ್ಟಕ್ಕೆ ನಿಲ್ಲಲಿಲ್ಲ. ಇದು ಹೇಗೆ ಒಂದು ದೊಡ್ಡ ಸಾಂಸ್ಕೃತಿಕ ಕ್ರಾಂತಿಗೆ, ಒಂದು ರೆವಲ್ಯೂಷನ್ಗೆ ಕಾರಣವಾಯಿತು ಅಂತ ಈಗ ನೋಡೋಣ. ಇದು ವ್ಯಾಸರಾಯರ ಕಲ್ಚರಲ್ ಇಂಪ್ಯಾಕ್ಟ್ನ ಕಥೆ.
ವ್ಯಾಸರಾಯರ ಆ ಮೆಂಟಾರ್ಶಿಪ್ ಇದೆಯಲ್ಲ, ಅದೊಂದು ಸ್ಪಾರ್ಕ್ ಇದ್ದಾಗೆ. ಆ ಒಂದೇ ಒಂದು ಕಿಡಿಯಿಂದ ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಕರೆಸ್ಕೊಳ್ಳೋ ಮಟ್ಟಕ್ಕೆ ಬೆಳೆದ್ರು. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಇದು ತುಂಬಾನೇ ಇಂಪಾರ್ಟೆಂಟ್ ಫ್ಯಾಕ್ಟ್, ನೋಟ್ ಮಾಡ್ಕೊಳ್ಳಿ.
ಪುರಂದರದಾಸರ ಕೊಡುಗೆ ಏನೂ ಸಣ್ಣದಲ್ಲ. ಮೊದಲನೇದಾಗಿ ಸಂಗೀತ ಕಲಿಯೋಕೆ ಒಂದ್ ಸಿಸ್ಟಮ್ ತಂದ್ರು. ಸರಳಿ ಸ್ವರ, ಜಂಟಿ ಸ್ವರ ಅಂತ ಬೇಸಿಕ್ ಲೆಸನ್ಸ್ ಕ್ರಿಯೇಟ್ ಮಾಡಿದ್ದು ಇವ್ರೇ. ಎರಡನೇದಾಗಿ ಸಂಗೀತ ಕಲಿಯೋ ಎಲ್ಲರಿಗೂ ಮಾಯಾಮಾಳವ ಗೌಳ ರಾಗವನ್ನೇ ಬೇಸಿಕ್ ಸ್ಕೇಲಾಗಿ ಫಿಕ್ಸ್ ಮಾಡಿದ್ರು. ಇವತ್ತಿಗೂ ಇದೇ ರೂಲ್ ಫಾಲೋ ಮಾಡ್ತಾರೆ. ಮೂರನೇದಾಗಿ ದೊಡ್ಡ ದೊಡ್ಡ ಫಿಲಾಸಫಿಯನ್ನ ಜನಸಾಮಾನ್ಯರಿಗೆ ಅರ್ಥ ಆಗೋ ಹಾಗೆ ಸಿಂಪಲ್ ಕನ್ನಡದಲ್ಲಿ ಸಾವಿರಾರು ಹಾಡುಗಳನ್ನ ರಚಿಸಿದ್ರು.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ. ಜಸ್ಟ್ ಇಮ್ಯಾಜಿನ್! ಇದೊಂದು ನಂಬರ್ ಅಷ್ಟೇ ಅಲ್ಲ. ಪುರಂದರದಾಸರು ತಮ್ಮ ಲೈಫ್ ಟೈಮಲ್ಲಿ ಇಷ್ಟು ಕೀರ್ತನಗಳನ್ನ, ಅಂದ್ರೆ ದೇವರ ನಾಮಗಳನ್ನ ರಚಿಸ್ಬೇಕು ಅಂತ ಸಂಕಲ್ಪ ಮಾಡಿದ್ರು. ವ್ಯಾಸರಾಯರು ಶುರು ಮಾಡಿದ ಆ ಸಾಂಸ್ಕೃತಿಕ ಚಳುವಳಿಯ ಸ್ಕೇಲ್ ಎಷ್ಟೊಂದು ದೊಡ್ಡದಿತ್ತು ಅನ್ನೋಕೆ ಈ ಒಂದೇ ಒಂದು ಸಂಖ್ಯೆ ಸಾಕು.
ಸರಿ, ಇಷ್ಟೊತ್ತು ನಾವು ನೋಡಿದ್ದನ್ನ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಒಂದು ಕ್ವಿಕ್ ರಿವಿಷನ್ ಮಾಡೋಣ ಬನ್ನಿ.
ಮೊದಲನೇ ಕೀ ಫ್ಯಾಕ್ಟ್, ಗುರು ಮತ್ತು ಶಿಷ್ಯರು. ಗುರು ಯಾರು? ವ್ಯಾಸರಾಯರು. ಶಿಷ್ಯರು ಪುರಂದರದಾಸರು ಮತ್ತು ಕನಕದಾಸರು. ಈ ಕಾಂಬಿನೇಷನ್ ಯಾವತ್ತೂ ಮರಿಬಾರ್ದು. ಎರಡನೇ ಕೀ ಫ್ಯಾಕ್ಟ್, ಸಾಮ್ರಾಜ್ಯ ಮತ್ತು ರಾಜ. ಸಾಮ್ರಾಜ್ಯ ಯಾವುದು? ವಿಜಯನಗರ. ರಾಜ ಯಾರು? ಪ್ರಮುಖವಾಗಿ ಶ್ರೀಕೃಷ್ಣದೇವರಾಯ. ಹಿಸ್ಟ್ರಿ ಪೇಪರ್ನಲ್ಲಿ ಇದು ಬಹಳ ಮುಖ್ಯ. ಮೂರನೇ ಕೀ ಫ್ಯಾಕ್ಟ್, ಫಿಲಾಸಫಿ. ವ್ಯಾಸರಾಯರು ಯಾವ ಸಿದ್ಧಾಂತವನ್ನು ಫಾಲೋ ಮಾಡ್ತಿದ್ರು? ದ್ವೈತ ಸಿದ್ಧಾಂತ. ಸಿಂಪಲ್.
ಮತ್ತು ಕೊನೆಯದಾಗಿ ನಾಲ್ಕನೇ ಕೀ ಫ್ಯಾಕ್ಟ್, ಆ ಗ್ರೇಟ್ ಟ್ರಾನ್ಸ್ಫಾರ್ಮೇಷನ್. ಶ್ರೀನಿವಾಸ ನಾಯಕ ಅನ್ನೋ ಶ್ರೀಮಂತ ವ್ಯಾಪಾರಿ ಪುರಂದರದಾಸರು ಅನ್ನೋ ಕರ್ನಾಟಕ ಸಂಗೀತ ಪಿತಾಮಹರಾಗಿ ಬದಲಾದ್ರು. ಈ ಒಂದೇ ಒಂದು ಲೈನ್ ಇಡೀ ಕಥೆಯ ಸಾರಾಂಶ.
ಹೋಗೋ ಮುಂಚೆ ಒಂದು ಕೊನೆಯ ಪ್ರಶ್ನೆ. ಒಂದು ವೇಳೆ ವ್ಯಾಸರಾಯರು ಅನ್ನೋ ಈ ಒಬ್ಬ ವ್ಯಕ್ತಿ ಇಲ್ಲದಿದ್ದಿದ್ರೆ ಕರ್ನಾಟಕದ ಕಲ್ಚರಲ್ ಹಿಸ್ಟ್ರಿ, ನಮ್ಮ ಸಂಗೀತದ ಇತಿಹಾಸ ಇವತ್ತು ಹೇಗಿರ್ತಿತ್ತು ಅಂತ ಒಂದ್ಸಲ ಯೋಚನೆ ಮಾಡಿ ನೋಡಿ.